ಇನ್ನೊಂದು ವಾರ್ತೆಗಳಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಳೆ ಆರ್ಭಟ ಜೋರಾಗಿದ್ದು, ಒಂದೇ ದಿನದಲ್ಲಿ ಮೂವತ್ತೆರಡು ಪಾಯಿಂಟ್ ಏಳು ವಿವಿ ಮಳೆ ಸುರಿದಿದೆ. ಭಾರೀ ಮಳೆಯಿಂದ ಹಲವಾರು ಕಡೆಗಳಲ್ಲಿ ಜನಜೀವನ ಅಸ್ವಸ್ಥಗೊಂಡಿವೆ. ನಗರದ ಪೊಲೀಸ್ ವಸತಿಗೃಹ ತಗ್ಗುಗಳು ಸೇರಿದಂತೆ ವಿವಿಧ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ್ದು, ಗ್ರಾಮೀಣ ಭಾಗದಲ್ಲಿ ಮನೆಗಳು ನೆಲಕ್ಕುರುಳಿವೆ. ವಿಜಯಪುರ ಮೃಗಶಿರ ಮಳೆ ಆರಂಭ ಹಂತದಲ್ಲಿ ಅಬ್ಬರಿಸಿಕೊಂಡಿದ್ದು, ಕೋಲಾರ, ತಿಕೋಟ, ನಿಡಗುಂದಿ, ಮುದ್ದೇಬಿಹಾಳ, ಬಬಲೇಶ್ವರ, ಬಸವನ ಬಸವನ ಬಾಗೇವಾಡಿ ಸೇರಿದಂತೆ ವಿವಿಧ ಭಾಗದಲ್ಲಿ ನಲವತ್ತರಿಂದ ಎಪ್ಪತ್ತೈದು ಮೀಟರ್ ಮೀರಿ ಮಳೆ ಸುರಿದಿದೆ. ಕೋಲಾರ ತಾಲೂಕಿನ ಎಪ್ಪತ್ತಾರು ಪಾಯಿಂಟ್ ಟೂ ವಿವಿ ಮಳೆಯಾಗಿದ್ದು, ಮುಳವಾಡ, ರೋಣೆಹಾಳ, ಬಳೌತಿ, ಬಸವನ ಬಾಗೇವಾಡಿ ತಾಲೂಕಿನ ಯರನಾಳ, ಬೊಮ್ಮನಹಳ್ಳಿ, ನಿಡಗುಂದಿ ತಾಲೂಕಿನ ಚಿಮಗುಲಿ, ವಂದಾಲ ಸೇರಿ ವಿವಿಧ ಗ್ರಾಮಗಳಲ್ಲಿ ಮಣ್ಣಿನ ಮೇಲ್ವಾಣೆ ಮೇಲ್ಛಾವಣಿಗಳು ಮನೆಗಳು ಧರೆಗುರುಳಿವೆ. ಚನ್ನಮಲ್ಲಪ್ಪ ಅಣೆಗೆರೆ, ಶಿವಪ್ಪ ಬಡಗೆರೆ, ಶಿವಪ್ಪ ಅಗಸರ, ಜಯಶ್ರೀ ತೆಗ್ಗಿ, ಸಿದ್ದಪ್ಪ ಮೇಲೆ, ಶ್ರೀಶೈಲ ಜೈನಪುರ, ಯರನಾಳದ ನಿಂಗಪ್ಪ ಕಾಳಿ, ಬೊಮ್ಮನಹಳ್ಳಿಯ ಮಲ್ಲಮ್ಮ ಅಗಸರ, ರಾಜಮ್ಮ ಉಣಕಲ್ ಸೇರಿದಂತೆ ಹಲವು ಜನರ ಮಣ್ಣಿನ ಮೇಲ್ಛಾವಣಿ ಹೊಂದಿರುವ ಮಾಡಿಗಳು, ಮನೆಗಳು ಕುಸಿದು ಬಿದ್ದಿವೆ. ನಗರದ ಸೋಲಾಪುರ ರಸ್ತೆಯಲ್ಲಿರುವ ಪೊಲೀಸ್ ವಸತಿ ಗೃಹ ಶೌಚಾಲಯದ ಪ್ರದೇಶಕ್ಕೆ ರಾತ್ರಿ ಏಕಾಏಕಿ ಮಳೆಯ ನೀರು ನುಗ್ಗಿದ್ದರಿಂದ ಪೊಲೀಸ್ ಕುಟುಂಬದವರು ಕಂಗಾಲಾಗಿದ್ದರು. ಕೂಡಲೇ ಜೆಸಿಬಿ ಬಳಸಿ ಮಳೆಯ ನೀರು ಮನೆಗೆ ನುಗ್ಗದ ಸರಾಗವಾಗಿ ಹರಿಯುವಂತೆ ವ್ಯವಸ್ಥೆ ಮಾಡಿದರು. ಜನರ ಪರದಾಟ ತಪ್ಪಿದ್ದಲ್ಲ. ನಗರದ ಇಬ್ರಾಹಿಂಪುರ ತಗ್ಗು ಪ್ರದೇಶದಲ್ಲಿ ಮಳೆಯ ಭಾರಿ ಪ್ರಮಾಣದಲ್ಲಿ ನೀರು ಗಲ್ಲಿಗಲ್ಲಿಗೆ ಹರಿದು ಮನೆಯಲ್ಲೂ ನುಗ್ಗಿದೆ. ಮತ್ತೊಂದು ಮನಗೂಳಿ ಅಗಸಿ ಪ್ರದೇಶದಲ್ಲಿ ಮಳೆ ನೀರಿನ ಅಬ್ಬರಕ್ಕೆ ದ್ವಿಚಕ್ರ ವಾಹನ ಸಂಸಾರ ಸಮೇತ ಕೊಚ್ಚಿಕೊಂಡು ಹೋಗಿದ್ದರು. ಸುದೈವಶಾತ್ ಯಾವುದೇ ಜೀವಹಾನಿ ಅಪಾಯ ಸಂಭವಿಸಲಿಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಗುರುವಾರ ರಾತ್ರಿಯಿಂದ ಶುಕ್ರವಾರ ಬೆಳಗಿನವರೆಗೆ ಭಾರೀ ಮಳೆ ಸುರಿದ ಕಾರಣ ಕೋಲಾರ ತಾಲೂಕಿನ ಎಪ್ಪತ್ತಾರು ಪಾಯಿಂಟ್ ಎರಡು ವಿವಿ, ತಿಕೋಟ ತಾಲೂಕಿನ ಅರವತ್ತೊಂಬತ್ತು ಪಾಯಿಂಟ್ ನೈನ್ ವಿವಿ, ನಿಡಗುಂದಿ ತಾಲೂಕಿನಲ್ಲಿ ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಮೀಟರ್, ಬಸಲೇಶ್ವರ ತಾಲೂಕಿನಲ್ಲಿ ಮುದ್ದೇನಹಳ್ಳಿ ತಾಲೂಕಿನಲ್ಲಿ ಮಳೆಯಾಗಿದೆ. ಪಾಲಿಕೆ ವ್ಯಾಪ್ತಿಯ ನಾಮಫಲಕದಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯ, ತಪ್ಪಿದಲ್ಲಿ ಪರವಾನಗಿ ರದ್ದು. ಪಾಲಿಕೆ ವ್ಯಾಪ್ತಿಯಲ್ಲಿ ಉದ್ದಿಮೆದಾರರು ತಮ್ಮ ಮನೆ ಮಳಿಗೆಗಳಿಗೆ ನಾಮಫಲಕ ಶೇಕಡಾ ಅರವತ್ತರಷ್ಟು ಕನ್ನಡಕ್ಕೆ ಬಳಕೆ ಮಾಡದಿದ್ದಲ್ಲಿ ಅಂತವರ ಉದ್ದಿಮೆ ಪರವಾನಗಿಯನ್ನು ರದ್ದುಗೊಳಿಸುವುದಾಗಿ ಮಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರು ಎಚ್ಚರಿಕೆ ನೀಡಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದು, ಸರ್ಕಾರ ಭಾಷಾ ನೀತಿಯಂತೆ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವ ಎಲ್ಲ ವಾಣಿಜ್ಯ ಕೈಗಾರಿಕೆಗಳು ಮತ್ತು ವ್ಯವಹಾರ ಉದ್ದಿಮೆಗಳು, ಟ್ರಸ್ಟ್ಗಳು, ಸಮಾಲೋಚನೆ ಕೇಂದ್ರಗಳು, ಆಸ್ಪತ್ರೆಗಳು, ಪ್ರಯೋಗಾಲಯ, ಮನೋರಂಜನೆ ಕೇಂದ್ರಗಳು, ತಮ್ಮ ಹೋಟೆಲ್ ಮುಂತಾದವುಗಳು ತಮ್ಮ ನಾಮಫಲಕ ಮೇಲ್ಭಾಗದಲ್ಲಿ ಕನ್ನಡ ಭಾಷೆಯನ್ನು ಅರವತ್ತರಷ್ಟು ಪ್ರದರ್ಶಿಸುವುದು ಕಡ್ಡಾಯವಾಗಿದೆ. ಅದರಂತೆ ಪಾಲಿಕೆ ವ್ಯಾಪ್ತಿಯ ಉದ್ದಿಮೆದಾರರಿಗೆ ತಮ್ಮ ಉದ್ದಿಮೆ ಮಳಿಗೆಗಳಿಗೆ ನಾಮಫಲಕದಲ್ಲಿ ಕನ್ನಡ ಭಾಷೆಯನ್ನು ಅಗ್ರಸ್ಥಾನದಲ್ಲಿ ಶೇಕಡ ಅರವತ್ತರಷ್ಟು ಪ್ರದರ್ಶಿಸುವ ನಿಬಂಧನೆಯನ್ನು ವಿಧಿಸಿ ಉದ್ದಿಮೆ ಪರವಾನಗಿ ನೀಡಲಾಗುತ್ತದೆ. ಈ ನಿಟ್ಟಿನಲ್ಲಿ ಉದ್ದಿಮೆ ಪರವಾನಗಿ ನವೀಕರಣ ಅಥವಾ ಹೊಸದಾಗಿ ಮಂಜೂರು ಮಂಜೂರಾತಿ ಸಮಯದಲ್ಲಿ ಈ ಬಗ್ಗೆ ಪರಿಶೀಲಿಸಲಾಗುವುದು. ಸಾಕಷ್ಟು ಉದ್ದಿಮೆದಾರರು ಸರ್ಕಾರದ ನೀತಿಯಂತೆ ಕನ್ನಡ ನಾಮಫಲಕವನ್ನು ಪ್ರದರ್ಶಿಸುವುದು ಕಂಡುಬರುತ್ತದೆ. ಇದರ ನಡುವೆ ಕೆಲವೊಂದು ಉದ್ದಿಮೆದಾರರು ಪಾಲಿಕೆಯನ್ನು ಉದ್ದೇಶಿಸಿ ಉಲ್ಲಂಘಿಸಿ ಆಂಗ್ಲ ಭಾಷೆಯಲ್ಲಿ ನಾಮಫಲಕಗಳನ್ನು ಅಳವಡಿಸುವುದರ ಬಗ್ಗೆ ಸಾರ್ವಜನಿಕರಿಂದ ಹೆಚ್ಚಿನ ದೂರುಗಳು ಬರುತ್ತಿದ್ದು, ಇನ್ನು ಮೂರು ದಿನಗಳಲ್ಲಿ ಪಾಲಿಕೆ ವ್ಯಾಪ್ತಿಯ ಎಲ್ಲ ಉದ್ದಿಮೆದಾರರು ತಮ್ಮ ಉದ್ದಿಮೆ ಮಳಿಗೆಗಳ ನಾಮಫಲಕದಲ್ಲಿ ಕನ್ನಡವನ್ನು ಅಗ್ರಸ್ಥಾನದಲ್ಲಿ ಬಳಕೆ ಮಾಡುವುದನ್ನು ಕಡ್ಡಾಯಗೊಳಿಸಿದೆ. ತಪ್ಪಿದಲ್ಲಿ ಪಾಲಿಕೆಯಿಂದ ನೀಡಲಾಗಿರುವ ಉದ್ದಿಮೆ ಪರವಾನಗಿ ಯಾವುದೇ ಮುನ್ಸೂಚನೆ ನೀಡದೆ ರದ್ದುಗೊಳಿಸಲಾಗುವುದು ಎಂದು ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.